ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಬೆಳಗ್ಗೆಯಿಂದಲೂ ಕೂಡ KAS ಮರು ಅಧಿಸೂಚನೆ ವಿಚಾರ ತುಂಬ ಚರ್ಚೆ ಆಗ್ತಾ ಇದೆ. ಈ ವಿಷಯ ಇಷ್ಟೊಂದು ಚರ್ಚೆ ಆಗೋದಕ್ಕೆ ಪ್ರಮುಖ ಕಾರಣ ಏನು ಅನ್ನೋದು ಕೂಡ ನಿಮ್ಗೆ ಗೊತ್ತಿದೆ. ಇವತ್ತು ಪತ್ರಿಕೆಯಲ್ಲಿ ಬಂದಿರುವಂಥ ಒಂದು ಪತ್ರಿಕಾ ವರದಿ ಆ್ಯಂಡ್ ಅದರ ಜೊತೆ ಆ ವಿಷಯದೊಂದಿಗೆ ಕೆ ಎ ಟಿ ನೀಡಿರುವಂಥ ತೀರ್ಪು, ಆ ತೀರ್ಪನ್ನೇ ಪತ್ರಿಕೆಯಲ್ಲಿ ವಿವರಣೆಯಾಗಿ ಕೊಟ್ಟಿದ್ದಾರೆ. ಸೊ ಅದು ತೀರ್ಪು ಬಂದ ನಂತರ ಏನೇನೆಲ್ಲ ಆಯಿತು ಆ್ಯಂಡ್ ಯಾವ ವಿಷಯಕ್ಕೆ ರೀನೋಟಿಫಿಕೇಶನ್ ಆಗ್ಬೋದು ಅನ್ನೋ ಒಂದು ಸಾಧ್ಯತೆಗಳಿದೆ. ಆ್ಯಂಡ್ ನಿಮ್ಗೆ ಗೊತ್ತಿದೆ, ಐವತ್ತಾರು ಪ್ರತಿಶತ ಮೀಸಲಾತಿಯ ವಿಚಾರವನ್ನು ಕೆ ಎ ಟಿಯಲ್ಲಿ ರದ್ದು ಮಾಡಲಾಗಿದೆ. ಸೊ ಅದನ್ನು ಯಾರು ಪಿಟಿಷನ್ ಹಾಕಿದರು, ಅಭ್ಯರ್ಥಿ ಮಧು ಅಂತೇಳಿ, ಅವರನ್ನು ನಾವು ಕಾಂಟ್ಯಾಕ್ಟ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ವಿ. ಕಾರಣ ನೇರವಾಗಿ ಅವರ ಮೂಲಕನೇ ಏನಾಯಿತು ಅನ್ನೋ ಮಾಹಿತಿಯನ್ನು ಪಡ್ಕೊಂಡ್ರೆ ನಮಗೆ ಇನ್ನಷ್ಟು ಪ್ರಬಲವಾದಂಥ ಒಂದು ಏನು ಅಂತಂದರೆ ಎವಿಡೆನ್ಸ್ಗಳು ಸಿಗುತ್ತೆ, ಯಾವ ಕಾರಣಕ್ಕೆ ಏನಿಲ್ಲ ಅನ್ನೋದು. ಅದೊಂದು ಕಡೆ ಅಪಾರ್ಟ್ ಫ್ರಮ್ that. But ಒಂದು ವಿಷಯ ಹೇಳಬೇಕು ಅಂತಂದರೆ, in case K P S C ಅವರು ಮರು ಅಧಿಸೂಚನೆನೋ ಅಥವಾ ಹೊಸ ನೋಟಿಫಿಕೇಶನೋ ಮಾಡ್ತೀವಿ KAS ಅಂದರೆ, ನಾವು ಕೆಲವೊಂದಿಷ್ಟು ವಿಷಯಗಳನ್ನು ಡಿಮ್ಯಾಂಡ್ ಮಾಡ್ತೀವಿ. ಸೊ ಹಂಗೆ ಮಾಡೋಂಗಾಗಿದ್ದರೆ ಹೊಸ ಅಧಿಸೂಚನೆ ಮಾಡಲಿ, ಇಲ್ಲ ಅಂತಂದರೆ ಇವ್ರು ಕಂಪ್ಲೀಟಾಗಿ KAS next ಯಾವುದೇ ಎಕ್ಸಾಮ್ ನಡೆಸೋದೇ ಬೇಡ ಅನ್ನೋದು ನಮ್ಮ ಒಂದು ಉದ್ದೇಶ. ಮೊದಲನೇದಾಗಿ ಇವರು kpsc ಸಿಯಿಂದ ಅಪ್ಕಮಿಂಗ್ ಯಾವುದೇ ಎಕ್ಸಾಮ್ಸ್ ಆಗಿರ್ಬೋದು ಅಥವಾ KAS notification ಮಾಡ್ತೀವಿ ಅನ್ನೋದಾದರೆ, ಕ್ವಶನ್ ಪೇಪರನ್ನು ಮೊದಲು ಕನ್ನಡದಲ್ಲಿ ರೆಡಿ ಮಾಡಿ ಆ ನಂತರ ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಮಾಡುವಂಥದ್ದನ್ನು ಮಾಡಬೇಕು. ಕಾರಣ ಈ ಹಿಂದೆ ಎರಡು ಬಾರಿ ಆಗಿರುವಂಥ ಮಿಸ್ಟೇಕು ಏನು, ಕನ್ನಡ ಭಾಷಾಂತರದ ತೊಂದರೆ, ಅದು ಆಗಬಾರ್ದು. ಆ್ಯಂಡ್ ಇನ್ನೊಂದು, ನಿಗದಿತವಾದ ಸಮಯವನ್ನು ನೀಡಲಿ ಇವರು. ವಿತಿನ್ ಒನ್ ಇಯರಲ್ಲಿ ನಾವು ಈ ನೋಟಿಫಿಕೇಷನ್ನ ಕಂಪ್ಲೀಟ್ ಮಾಡಿಕೊಡ್ತೀವಿ ಅನ್ನುವಂಥ ಒಂದು ಪ್ರಾಮಿಸನ್ನು ಸ್ಟೂಡೆಂಟ್ಸ್ಗಳು ಸ್ಟೂಡೆಂಟ್ಗಳಿಗೆ ಮಾಡಬೇಕು. ಈಗ ಆಲ್ರೆಡಿ kpsc ಸಿಗೆ ನೂತನ ಕಾರ್ಯದರ್ಶಿಯವರು ಬಂದಿದ್ದಾರೆ. ಅವರ ಒಂದು ಹಿನ್ನೆಲೆಯನ್ನು ಕೂಡ ನಾನು ಒಂದಿಷ್ಟು ನೋಡಿದೆ. ಎರಡು ಸಾವಿರದ ನಾಲ್ಕನ ನಾಲ್ಕರ ಬ್ಯಾಚಿನ I A S ಅಧಿಕಾರಿ, ತುಂಬ ಒಳ್ಳೆಯ ಹೆಸರನ್ನು ಮಾಡಿದಂಥವ್ರು. ನೋಡೋಣ ಈ kpsc ಬಂದಮೇಲೆ ಯಾವ ರೀತಿ ಕೆಲಸ ಮಾಡ್ತಾರೆ ಇನ್ಮೇಲೆ ಅಂತ. ಆ್ಯಂಡ್ ಎಕ್ಸಾಮ್ ಕಂಟ್ರೋಲರ್ ನಮ್ಮ ರಾಹುಲ್ ಸಂಕನೂರ್ ಸರ್ ಇದ್ದಾರೆ. ಸೊ ಅವರು ಕೂಡ ಒಂದಿಷ್ಟು ಕೆಲಸ ಉತ್ತಮವಾಗಿ ಮಾಡಲಿ ಅಪ್ಕಮಿಂಗ್ ಎಕ್ಸಾಮ್ಸ್ಗಳಲ್ಲಿ ಅಂತ. ಆ್ಯಂಡ್ ಇನ್ನೊಂದು, kpsc ಒಂದು ಬದಲಾವಣೆ ಮಾಡ್ಕೋಬೇಕು. ಕೆ ಇ ಎ ರೀತಿಯಲ್ಲಿ ಪರೀಕ್ಷಾ ಕೇಂದ್ರಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥ ಅವಕಾಶವನ್ನು ಅಭ್ಯರ್ಥಿಗಳಿಗೆ ಕೊಡಬೇಕು, ಇದು ಮುಖ್ಯವಾಗಿ. ಇನ್ನು ಎಲ್ಲದಕ್ಕಿಂತ ನಮ್ಮದು ಬಿಗ್ಗೆಸ್ಟ್ ಡಿಮ್ಯಾಂಡ್ ಅಂತಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಬೇಕಂತ. ಅದು ಸದ್ಯಕ್ಕೆ kpsc ಇರುವಂಥ ಟೆಕ್ನಾಲಜಿಲಿ ಅದನ್ನೆಲ್ಲ ಇವ್ರ ಕೈಲಿ ಮಾಡೋಕ್ಕಾಗಲ್ಲ. ಬಟ್ ಇರೋವಂಥದ್ದು ಮಾಡೋದೇನು, ಒಂದು ಕ್ಯಾಲೆಂಡರ್ ರೆಡಿ ರೆಡಿ ಆಗಲಿ, ಈ ಒಂದು ನೋಟಿಫಿಕೇಷನನ್ನು ನಾವು ಈ ಅವಧಿಯಲ್ಲಿ ಮುಗಿಸ್ಕೊಡ್ತೀವಿ. ಇನ್ನೊಂದು ಡಿಮ್ಯಾಂಡ್ ಏನು, ಕ್ವಶನ್ ಪೇಪರ್ನ ಸರಿಯಾಗಿ ರೆಡಿ ಮಾಡುವಂಥದ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರಶ್ನೆ ಪತ್ರಿಕೆಯ ಗೌಪ್ಯತೆಯನ್ನು ಕಾಪಾಡಬೇಕು. ಕಾಪಾಡಬೇಕಂತಂದರೆ ಅಲ್ಲಿರೋ ಸದಸ್ಯರ ಸಂಖ್ಯೆ ಅರ್ಧಕ್ಕರ್ಧ ಇಳಿಮುಖ ಆಗಬೇಕು. ಆ್ಯಂಡ್ kpsc ಸಿಯ ಕಾರ್ಯದರ್ಶಿಗೂ ಕೂಡ ಒಂದಿಷ್ಟು ಹೆಚ್ಚುವರಿ ಅಧಿಕಾರಗಳು ಸಿಗಬೇಕು. ಬರೀ ಇವರು ತಮ್ಮ ಮನಸ್ಸು ಬಂದಂಗೆ ಎಲ್ಲವನ್ನು ಮಾಡಿಕೊಂಡು ಒಂದು ಮೀಟಿಂಗ್ ಮಾಡೋದಕ್ಕೆ ಜಗಳ ಆಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ನೋಟಿಫಿಕೇಷನ್ಗಳು ಯಾವುದು ಕೂಡ ಸರಿಯಾಗಿ ಆಗಲ್ಲ. ಆ್ಯಂಡ್ ಆಯ್ಕೆ ಆಗಿರುವಂಥ ಆಯ್ಕೆ ಪಟ್ಟಿಗಳು ಇನ್ನೇನಿದೆ ಈಗ upcoming P D O, C T I, account assistant ಅವೆಲ್ಲವನ್ನು ಶೀಘ್ರದಲ್ಲಿ ಅವರು ರಿಲೀಸ್ ಮಾಡಬೇಕು. ಒಂದು ನಂಬಿಕೆ ಬಿಲ್ಡ್ ಆಗಬೇಕು ಸ್ಟೂಡೆಂಟ್ಸಲ್ಲಿ ಅಂದರೆ ಶೀಘ್ರದಲ್ಲೇ ರಿಲೀಸ್ ಮಾಡಿ. ಆ್ಯಂಡ್ ಇನ್ನೊಂದು, ಜೆ ಇದೊಂದಿದೆ, ಸೊ ಅದನ್ನು ಕೂಡ ಬಿಡಬೇಕು. ಅದೆಲ್ಲ ಆದಮೇಲೆ ಇವರು ನೋಟಿಫಿಕೇಷನ್ ಮಾಡಿದ್ರೂ ಕೂಡ ಅದು ಒಳ ಮೀಸಲಾತಿ ಆದಮೇಲೆ ಆಗುತ್ತೆ. ಆದಮೇಲೆ ಇಷ್ಟು ಇವರು ಪಾಲಿಸ್ಬೇಕು. ಮೊದಲು ಕ್ವಶನ್ ಪೇಪರ್ ವಿಷಯ ಆ್ಯಂಡ್ ಪ್ರಶ್ನೆ ಪತ್ರಿಕೆಯ ಗೌಪ್ಯತೆಯನ್ನು ಕಾಪಾಡಬೇಕು. ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಪರೀಕ್ಷೆಯನ್ನು ನಡೆಸುವಂಥ ವ್ಯವಸ್ಥೆ ಸರಿಯಾಗಿರಬೇಕು. ಆ್ಯಂಡ್ ಈಗ ಹೆಂಗೆ ಕೆ ಎ ಇಂಟ್ರೊಡ್ಯೂಸ್ ಮಾಡಿದೆ, ಇಮಿಡಿಯೇಟಾಗಿ ಪರೀಕ್ಷೆ ಬರೆದಂಥ ಅಭ್ಯರ್ಥಿಗಳ ಒ ಎಮ್ ಆರನ್ನು ವೆಬ್ಸೈಟಲ್ಲಿ ನಾವು ನೋಡ್ಬೋದು. ಆ ರೀತಿ ಒಂದು ವ್ಯವಸ್ಥೆ ಆಗಬೇಕು K P S C. Because ಇಲ್ಲಿ ಮೊದಲು ಮೊಟ್ಟ ಮೊದಲು ಆಗುವಂಥ ದೊಡ್ಡ ಸ್ಕ್ಯಾಮ್ ಅಂತಂದರೆ ಒ ಎಮ್ ಆರ್ ಟ್ಯಾಂಪರಿಂಗ್. ಇವರು ಒ ಎಮ್ ಆರ್ನ ತಿದ್ದುವಂಥದ್ದು. ಸೊ ಅದು ಆಗಬಾರ್ದು ಅಂತಂದರೆ ಒ ಎಮ್ ಆರ್ ಎಲ್ಲರಿಗೂ ಕೂಡ ನೋಡುವಂಥ ಅವೈಲೇಬಲ್ ಇರೋ ರೀತಿ ಇರಬೇಕು. ಆಗ ಮಾತ್ರ ಪ್ರಾಮಾಣಿಕವಾಗಿ ಮತ್ತು ಇದರಲ್ಲಿ ಏನಿದೆ ಪಾರದರ್ಶಕತೆ ಇದೆ ಅನ್ನೋದು ಅಭ್ಯರ್ಥಿಗಳಿಗೆ ಒಂದು ನಂಬಿಕೆ ಬರುತ್ತೆ. ಆ್ಯಂಡ್ ಇನ್ನೊಂದು ಮುಖ್ಯವಾದಂಥ ವಿಷಯ ನಾವು ಹೇಳಬೇಕು ಕೆ ಪಿ ಎಸ್ ಸಿ ವಿಚಾರದಲ್ಲಿ ಅಂತಂದರೆ, ಶೀಘ್ರ ಅಂದರೆ ಅತಿ ಕ್ವಿಕ್ ಆಗಿ ಎಕ್ಸಾಮ್ ಪ್ರೊಸೆಸನ್ನು ಮುಗಿಸ್ಕೊಡ್ಬೇಕು. ಅದನ್ನು ಹೇಳಿದ್ರೆ one year within one year ಆದರೆ ಒನ್ ಇಯರಲ್ಲಿ ಕೆ ಎ ಎಸ್ notification ಹೇಳ್ತಿರೋದು. ಬೇರೆ ಚಿಕ್ಕ ಪುಟ್ಟ ಗ್ರೂಪ್ ಸಿ ಎಕ್ಸಾಮ್ಸ್ಗಳಾದರೆ ತುಂಬ ವೇಗವಾಗಿ ಮಾಡುವಂಥದ್ದು. ಆ್ಯಂಡ್ ವಿತಿನ್ ಎಕ್ಸಾಮ್ ಆದಮೇಲೆ ಕೀ ಉತ್ತರಗಳನ್ನ ಪ್ರಕಟ ಮಾಡಬೇಕು. ಇವ್ರು ಬರೀ ಕೀ ಉತ್ತರಗಳಿಲ್ಲದೆ ನಾವು ಯು ಪಿ ಎಸ್ ಸಿ ರೀತಿ ಎಕ್ಸಾಮ್ ಆದಮೇಲೆ ಬಿಡ್ತೀವಿ, ನಾವು ಕಟ್ ಆಫನ್ನು ಆವಾಗ ಬಿಡ್ತೀವಿ, ಅವೆಲ್ಲ ಯಾವುದೋ ಒಂದೊಂದು ಪರೀಕ್ಷೆಗೆ ಹೇಳೋದು ಇನ್ನೊಂದು ಪರೀಕ್ಷೆಗೆ ಬೇರೆ ಬೇಗ ಬಿಡೋದು ಅವೆಲ್ಲ ಇಲ್ಲ. ಎಲ್ಲ ಎಕ್ಸಾಮ್ಸ್ಗಳಿಗೂ ಕೂಡ ವಿತಿನ್ ಪರೀಕ್ಷೆ ಆದ ಒಂದು ವಾರ ವಾರದಲ್ಲೇ ಕೀ ಉತ್ತರಗಳು ಬಿಡಬೇಕು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕಟ್ ಆಫ್ ಅಂಕಗಳು ಗೊತ್ತಾಗಬೇಕು, ಎಷ್ಟಾಗಿದೆ, ಯಾವ ಕಟ್ ಆಫ್ಗೆ ಎಷ್ಟು ಸೆಲೆಕ್ಷನ್ ಆಗಿದ್ದಾರೆ. ಸುಮ್ಮನೆ ಮನ್ಸು ಬಂದಂಗೆ ಬರೀ ಅಭ್ಯರ್ಥಿಗಳ ನೇಮ್ ಹಾಕ್ಬಿಟ್ಟು ಬಿಡೋದಲ್ಲ, ಅವ್ರ with score list K E A ರೀತಿಯಾಗಿ ಅಂಕಗಳ ಒಂದು ಎಷ್ಟಾಗಿದೆ ಅನ್ನೋ ಪಟ್ಟಿ ಕೂಡ ಬೇಕು. ಇಷ್ಟು ಡಿಮ್ಯಾಂಡನ್ನು ಇವರು ಮಾಡೋ ಹಾಗಿದ್ರೆ ಪ್ರಾಮಾಣಿಕವಾಗಿ ಅಪ್ಕಮಿಂಗ್ ಎಕ್ಸಾಮ್ ನಡೆಸಲಿ, ಅಭ್ಯರ್ಥಿಗಳ ಎಕ್ಸಾಮ್ಗಳನ್ನ ಬರೀಲಿ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೆ ಪಿ ಎಸ್ ಸಿನೂ ಸಾವಿರ ಪರೀಕ್ಷೆಗಳು ನಡೆಸಿದ್ರು ಅದು ಯಾವುದು ಕೂಡ ಉಪಯೋಗಕ್ಕೆ ಬರಲ್ಲ. ಆ್ಯಂಡ್ ಅಭ್ಯರ್ಥಿಗಳಾದ ಐದು ವರ್ಷ ಆರು ವರ್ಷ ಬರೀ ನೋಟಿಫಿಕೇಷನ್ಗೆ ರಿಸಲ್ಟ್ಗೆ ಕಾಯ್ತಾ ಹೋದರೆ ನೆಕ್ಸ್ಟ್ ನಡೆಯುವಂಥ ಪರೀಕ್ಷೆಗಳ ಮೇಲೂ ಕೂಡ ನಮಗೆ ಯಾವುದೇ ನಂಬಿಕೆ ಇರೋದಿಲ್ಲ. ಸೊ ಅದಕ್ಕೆ ಇವತ್ತು ತುಂಬ ವಿಷಯ ಚರ್ಚೆ ಆಗ್ತಾ ಇದೆ. ಹಲವಾರು ಜನರಿಗೆ ಬೇರೆ ಬೇರೆ ರೀತಿಯ ಡೌಟು, ಯಾಕೆ ನೋಟಿಫಿಕೇಷನ್ ಮಾಡ್ತಾರೆ, ಅದು ಇದು ರಿಸರ್ವೇಷನ್ ಏನೇನು ಅಂತ ಹೇಳ್ತಿದ್ರೆ. ನಾವು ನ್ಯಾಯಾಲಯಕ್ಕಿಂತ ದೊಡ್ಡವರಲ್ಲ, ನ್ಯಾಯಾಧೀಶರಿಗಿಂತ ಹೆಚ್ಚು ಅನುಭವ ಮತ್ತು ಜ್ಞಾನವುಳ್ಳವರಲ್ಲ. ಆ ನಮ್ಮ ವಿವೇಚನೆಯಲ್ಲಿ ನಮಗೇನು ವಿಷಯ ಗೊತ್ತಿದೆ ಆ ವಿಷಯವನ್ನು ನಿಮ್ಮ ಹತ್ರ ಹಂಚಿಕೊಳ್ಳುವಂಥದ್ದು ನಮ್ಮ ಕಾರ್ಯ. ಸೊ ಅದನ್ನು ನಾವು ಮಾಡಿದ್ದೀನಿ. ಅದರ ಹೊರತುಪಡಿಸಿ ನಮ್ಮ ವ್ಯಾಪ್ತಿಗೆ ಒಳಪಡಲಾರದಂಥ ವಿಷಯಗಳನ್ನು ನಾನು ಹೆಚ್ಚುವರಿಯಾಗಿ ಚರ್ಚೆ ಮಾಡೋದಕ್ಕಾಗಲ್ಲ. ಸೊ ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಧನ್ಯವಾದ.